ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಎದುರುಮನೆ ಮಂಗಮ್ಮ. ಚಂಪಕ ದೇಶದ ಗಡಿಯಲ್ಲಿ ಇರುವ ಶಂಭವರಂ ಎನ್ನುವ ಗ್ರಾಮದಲ್ಲಿ ರಾಮಣ್ಣ ವಾಸವಾಗಿದ್ದ. ರಾಮಣ್ಣನಿಗೆ ಸುಬ್ಬಣ್ಣ ಎನ್ನುವ ತಮ್ಮ, ಗೌರಿ ಎನ್ನುವ ತಂಗಿಯೂ ಇದ್ದರು. ರಾಮಣ್ಣನ ಪತ್ನಿ ಲಕ್ಷ್ಮಿ ಸುಬ್ಬಣ್ಣ ಮತ್ತು ಗೌರಿಯನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಆ ಕುಟುಂಬ ಇಡೀ ಗ್ರಾಮಕ್ಕೆ ಆದರ್ಶಪ್ರಾಯವಾಗಿತ್ತು. ಚಂಪಕ ದೇಶಕ್ಕೆ ಪಕ್ಕದಲ್ಲಿದ್ದ ದೇಶವು ಚಂಪಕ ದೇಶದ ಮೇಲೆ ಯುದ್ಧ ಪ್ರಕಟಿಸಿತು. ಶತ್ರು ಸೈನಿಕರು ಗಡಿಯಲ್ಲಿದ್ದ ಶಂಭವರಂ ಅನ್ನು ಮುತ್ತುತ್ತಾರೆ ಎಂದು ಎಲ್ಲ ಕಡೆಗೂ ಹಬ್ಬಿತು. ಆಗ ಚಂಪಕ ದೇಶದಲ್ಲಿದ್ದ ಶಂಭವರಂ ಗ್ರಾಮದ ಗ್ರಾಮಸ್ಥರು ಭಯದಿಂದ ಆ ಊರನ್ನು ಬಿಟ್ಟು ಓಡಿ ಹೋದರು. ಆಗ ಎಲ್ಲರೊಂದಿಗೂ ರಾಮಣ್ಣನ ಕುಟುಂಬವೂ ಕೂಡ ಮತ್ತೊಂದು ಗ್ರಾಮಕ್ಕೆ ವಲಸೆ ಹೋಯಿತು. ಶಂಭವರಂ ಗ್ರಾಮವನ್ನು ಶತ್ರುಗಳು ಆಕ್ರಮಿಸಿಕೊಂಡರು. ರಾಮಣ್ಣ ಹೊಸ ಊರಿನಲ್ಲಿ ಹೊಸ ಜೀವನ ಪ್ರಾರಂಭಿಸಬೇಕಾಯಿತು. ಸುಬ್ಬಣ್ಣನಿಗೆ ಓದು ಹತ್ತಲಿಲ್ಲ. ಆದರೆ ರಾಮಣ್ಣ ತುಂಬ ಓದ್ಕೊಂಡಿದ್ದ. ಲಕ್ಷ್ಮಿಗೆ ಸಂಗೀತವೂ ಬರ್ತಿತ್ತು. ಇಬ್ಬರೂ ಸೇರಿ ಆ ಊರಿನಲ್ಲಿ ಒಂದು ಸಣ್ಣ ಗುರುಕುಲವನ್ನು ಪ್ರಾರಂಭಿಸಿದರು. ಗೌರಿ ಮನೆಯನ್ನು ನೋಡಿಕೊಳ್ಳುತ್ತಾ ಅತ್ತಿಗೆಗೆ ಸಹಾಯ ಮಾಡುತ್ತಿದ್ದಳು. ಸುಬ್ಬಣ್ಣ ಹತ್ತಿರದಲ್ಲಿದ್ದ ಅರಣ್ಯದಿಂದ ಸೌದೆ ಮತ್ತಿತರ ವಸ್ತುಗಳನ್ನು ತರುತ್ತಿದ್ದ. ಒಂದು ವರ್ಷ ಹೀಗೇ ಕಷ್ಟಪಟ್ಟು ಕೆಲಸ ಮಾಡಿ ಹಣ ಕೂಡಿಟ್ಟು 2 ಎಕರೆ ಭೂಮಿಯನ್ನ ಕೊಂಡುಕೊಂಡ ರಾಮಣ್ಣ. ಈಗ ಸುಬ್ಬಣ್ಣ ಅರಣ್ಯಕ್ಕೆ ಹೋಗುವುದನ್ನು ಬಿಟ್ಟು ಆ ಭೂಮಿಯಲ್ಲಿ ವ್ಯವಸಾಯದ ಕೆಲಸ ಮಾಡಲು ಪ್ರಾರಂಭಿಸಿದ. ಕುಟುಂಬದ ಪರಿಸ್ಥಿತಿ ಈಗ ಸ್ವಲ್ಪ ಚೆನ್ನಾಗಾಯಿತು. ತಾವೊಂದು ಸ್ವಂತ ಮನೆಯನ್ನು ಕಟ್ಟಿಕೊಳ್ಳಬೇಕು ಎಂದು ರಾಮಣ್ಣ ಯೋಚಿಸಿದ. ಅದಕ್ಕೆ ಕಾರಣ, ಆ ಗ್ರಾಮಕ್ಕೆ ಬಂದಾಗಿನಿಂದಲೂ ಅಲ್ಲಿ ಒಂದು ಮನೆ ಮಾರಾಟಕ್ಕಿತ್ತು. ಬೆಲೆ ಕೂಡ ಹೆಚ್ಚು ಇರಲಿಲ್ಲ. ಆದರೂ ಅದೇಕೋ ಆ ಮನೆಯನ್ನು ಕೊಂಡುಕೊಳ್ಳಲು ಯಾರೂ ಮುಂದೆ ಬರುತ್ತಿರಲಿಲ್ಲ. ಆ ಮನೆಯನ್ನು ಕೊಂಡುಕೊಳ್ಳಬೇಕು ಎಂದು ರಾಮಣ್ಣ ಆಸೆ ಪಡುತ್ತಿರುವುದನ್ನು ಕಂಡು ಒಬ್ಬ ಅವರ ಸ್ನೇಹಿತ ಹೇಳ್ದ, ಅಂತಹ ಬುದ್ಧಿ ಇಲ್ಲದ ಕೆಲಸ ಮಾಡಬೇಡ ರಾಮಣ್ಣ. ಆ ಮನೆ ಎದುರಲ್ಲಿ ಒಬ್ಬ ಮಂಗಮ್ಮ ಅನ್ನುವಳು ತುಂಬ ಕೆಟ್ಟ ಹೆಂಗಸು, ಪ್ರಮಾದಕರವಾದವಳು. ಆ ಮನೆ ಕೊಂಡುಕೊಳ್ಳೋ ಯೋಚನೆ ಬಿಟ್ಟು ಬಿಡು ಅಂದ. ಒಬ್ಬ ಹೆಂಗಸಿಗೆ ಭಯಪಟ್ಟು ಕಡಿಮೆ ಬೆಲೆ ಇರುವ ಆ ಮನೆಯನ್ನು ಕೊಂಡುಕೊಳ್ಳದೆ ಹೋಗೋದು ರಾಮಣ್ಣನಿಗೆ ಇಷ್ಟ ಆಗಲಿಲ್ಲ.
ಯಾರ ಮಾತೂ ಕೇಳದೆ ಹಣ ಹೊಂದಿಸಿಕೊಂಡು ಆ ಮನೆ ಕೊಂಡುಕೊಂಡು ಗೃಹ ಪ್ರವೇಶ ಮಾಡ್ದ ರಾಮಣ್ಣ. ಗೃಹ ಪ್ರವೇಶಕ್ಕೆ ಎದುರು ಮನೆಯ ಮಂಗಮ್ಮ ಕೂಡ ಬಂದಿದ್ಲು. ಎಷ್ಟೋ ಕಾಲಕ್ಕೆ ತಮ್ಮ ಮನೆಯ ಎದುರಿಗೆ ಒಂದು ಕುಟುಂಬ ಬಂದಿದ್ದಕ್ಕೆ ಆ ಮಂಗಮ್ಮನಿಗೆ ಎಷ್ಟೋ ಸಂತೋಷ ಆಯಿತು. ಮಂಗಮ್ಮನ ಮನೆಯಲ್ಲಿ ಆಕೆ, ಅವಳ ಗಂಡ ಇದ್ರು. ಅವರಿಗೆ ಮಕ್ಕಳಿರಲಿಲ್ಲ. ಆ ಊರಿನಲ್ಲಿ ಮಂಗಮ್ಮನಿಗೆ ಬಂಧುಗಳೂ ಇದ್ರು. ಆದರೆ ಅವರ ಜೊತೆ ಮಂಗಮ್ಮನಿಗೆ ಸರಿ ಬರ್ತಿರ್ಲಿಲ್ಲ. ಮಂಗಮ್ಮ ಲಕ್ಷ್ಮಿ ಜೊತೆಗೆ ಸ್ನೇಹ ಬೆಳೆಸಿದಳು. ಸ್ವಲ್ಪ ಕಾಲ ಚೆನ್ನಾಗೇ ನಡೀತು. ಲಕ್ಷ್ಮಿ ತನ್ನ ಮನೆಗೆ ಸಂಗೀತಕ್ಕೆ ಬರುವ ಮಕ್ಕಳಿಗೆ ಸಂಗೀತ ಹೇಳ್ಕೊಡ್ತಾ ಇದ್ಲು. ರಾಮಣ್ಣ ಮರದ ನೆರಳಿನಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ರು. ಗೌರಿ ಮನೆ ಕೆಲಸ, ಅಡುಗೆ ಕೆಲಸ ನೋಡ್ಕೊಳ್ತಾ ಇದ್ಲು. ಸುಬ್ಬಣ್ಣ ಬೆಳಿಗ್ಗೆಯೇ ಎದ್ದು ತಮ್ಮ ಜಮೀನಿಗೆ ಹೋಗಿ ಮತ್ತೆ ರಾತ್ರಿಗೆ ವಾಪಸ್ ಬರ್ತಿದ್ದ. ಹೀಗಿರ್ಬೇಕಾದ್ರೆ ಮಂಗಮ್ಮ ಒಮ್ಮೆ ಗೌರಿಯನ್ನ ತನ್ನ ಮನೆಗೆ ಕರೆದು ಹರಟೆ ಹೊಡೆಯಕ್ಕೆ ಶುರು ಮಾಡಿದ್ಲು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವಳು ಮನೆ ಸಂಭಾಳಿಸುತ್ತಿರುವುದನ್ನು ಕಂಡು, ಪಾಪ ಎಲ್ಲ ಕೆಲಸ ನೀನೊಬ್ಳೇ ಮಾಡ್ತೀಯಲ್ಲ, ನಿಮ್ಮತ್ತಿಗೆಗೆ ಹಾಡೋದು ಬಿಟ್ರೆ ಬೇರೇನು ಬರಲ್ವಾ ಅಂತ ಮಂಗಮ್ಮ ಕೇಳ್ತಾ ಇದ್ಲು. ಹಾಗನ್ಬೇಡಿ ಮಂಗಮ್ಮನವರೇ, ನಮ್ಮತ್ತಿಗೆ ದೇವತೆ. ಮುಂದಿನ ವರ್ಷ ನನ್ನ ಮದುವೆ ಮಾಡಬೇಕು ಅಂತ ಯೋಚಿಸ್ತಿದ್ದಾರೆ. ನಾನು ಕೆಲಸ ಕಲ್ತ್ಕೊಳ್ಳಿ ಅಂತ ಅತ್ತಿಗೆ ಎಲ್ಲ ಕೆಲಸ ನನ್ನ ಮೇಲೆ ಹೊರಿಸಿದ್ದಾರೆ. ನನಗೆ ಬೇಕಾದ್ದನ್ನೆಲ್ಲ ಕೊಂಡು ಕೊಡ್ತಾರೆ, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅತ್ತಿಗೆ ಅಂತ ಗೌರಿ ಹೇಳ್ತಾ ಇದ್ಲು. ನಿನ್ನಂಥ ನಾದ್ನಿ ಸಿಗಬೇಕಾದ್ರೆ ಎಷ್ಟೋ ದೇವರ ಅನುಗ್ರಹ ಇರಬೇಕೋ. ಎಷ್ಟು ಹಣ ಕೊಟ್ಟರೂ ನಿನ್ನ ಹಾಗೆ ಯಾರು ಕೆಲಸ ಮಾಡಲ್ಲ ಕಣಮ್ಮ. ನಿಮ್ಮತ್ತಿಗೆ ಅದೃಷ್ಟ, ನೀನು ಮುಂದೆ ಹೇಗೆ ಬದುಕ್ತೀಯೋ ಏನೋ ಪಾಪ ಅಂತ ಮಂಗಮ್ಮ ಗೌರಿಯ ಬಗ್ಗೆ ಅನುಕಂಪ ತೋರಿಸುವ ನಾಟಕ ಮಾಡ್ತಿದ್ಲು. ಮೊದಮೊದಲು ಇಂಥ ಮಾತುಗಳು ಗೌರಿಯ ಮೇಲೆ ಯಾವ ಪರಿಣಾಮವನ್ನೂ ಬೀರ್ತಾ ಇರಲಿಲ್ಲ. ಆದರೆ ಕ್ರಮೇಣ ಅವಳ ಮನಸ್ಸಲ್ಲಿ ಅನುಮಾನ ಹುಟ್ಟಿತು. ತಾನು ಬುದ್ಧಿಹೀನಳಾಗಿರುವುದರಿಂದಲೇ ಅತ್ತಿಗೆ ತನ್ನಿಂದ ಇಷ್ಟೊಂದು ಕೆಲಸ ಮಾಡಿಸಿ ತಾನು ಮಾತ್ರ ಸುಖವಾಗಿ ಕುಳಿತಿರುತ್ತಾಳೆ ಅನ್ನಿಸ್ತು ಗೌರಿಗೆ. ಆ ಅನುಮಾನ ಬಂದಾಗಿಂದ ಅತ್ತಿಗೆ ಕೆಟ್ಟವಳಾಗಿ ಕಾಣ್ಸಕ್ ಶುರು ಮಾಡಿದ್ಲು. ಸುಬ್ಬಣ್ಣನ ಬಗ್ಗೆಯೂ ಮಂಗಮ್ಮ ಹೀಗೆ ಕರುಣೆ ತೋರಿಸಕ್ಕೆ ಆರಂಭಿಸಿದ್ಲು.
ಅಯ್ಯೋ ಪಾಪ, ನೀನೊಬ್ಬನೇ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತೀಯಾ, ರಾಮಣ್ಣ ಮಾತ್ರ ಮರದ ನೆರಳಲ್ಲಿ ಕೂತಿರ್ತಾನೆ ಪಾಠ ಹೇಳ್ಕೊಂಡು ಅಂದ್ಲು ಮಂಗಮ್ಮ. ಮಂಗಮ್ಮನವ್ರೆ, ನನಗೆ ಓದು ಬರಹ ಬರೋಲ್ಲ, ಸುಮ್ಮನೆ ಮನೆಯಲ್ಲಿ ಯಾಕೆ ಕೂತಿರ್ಬೇಕು, ಅಣ್ಣ ನನ್ನನ್ನು ಚೆನ್ನಾಗೇ ನೋಡ್ಕೋತಾನೆ ಅಂದ ಸುಬ್ಬಣ್ಣ. ಊರೆಲ್ರಿಗೂ ಓದು ಹೇಳ್ಕೊಡೋ ನಿಮ್ಮಣ್ಣ ನಿನಗೆ ಯಾಕೆ ಓದು ಹೇಳ್ಕೊಡ್ಲಿಲ್ಲ? ನಿನಗೆ ಓದು ಹೇಳ್ಕೊಟ್ರೆ ಹೊಲದಲ್ಲಿ ಕೆಲಸ ಮಾಡೋರು ಯಾರು? ಅದಕ್ಕೆ ನಿನಗೆ ವಿದ್ಯೆ ಹೇಳ್ಕೊಡ್ಲಿಲ್ಲ ನಿಮ್ಮಣ್ಣ ಅಂದ್ಲು ಮಂಗಮ್ಮ. ಕ್ರಮೇಣ ಸುಬ್ಬಣ್ಣ ಕೂಡ ಮಂಗಮ್ಮನ ಮಾತು ನಿಜವೆಂದು ನಂಬತೊಡಗಿದ. ಇದನ್ನ ಯಾರಿಗೆ ಹೇಳಬೇಕೋ ತಿಳಿಯದೆ ತಂಗಿ ಗೌರಿಗೆ ಹೇಳ್ಕೊಂಡ. ಗೌರಿಯೂ ತನ್ನ ವಿಷಯ ಹೇಳಿದಳು. ತಮಗೆ ಅನ್ಯಾಯವಾಗುತ್ತಿದೆ ಎಂದು ಇಬ್ಬರೂ ನಿರ್ಧರಿಸಿದರು. ಗೌರಿಗೆ ಕೂಡ ಸಂಗೀತ ಬರ್ತಿತ್ತು. ಹಾಗಾಗಿ, ಅತ್ತಿಗೆ, ಮನೆ ಕೆಲಸ ಅಡುಗೆ ಕೆಲಸ ಮಾಡಿ ನನಗೆ ಬೇಜಾರಾಗಿದೆ, ಸ್ವಲ್ಪ ದಿನ ನೀನು ಆ ಕೆಲಸ ಮಾಡು, ನಾನು ಸಂಗೀತ ಹೇಳ್ಕೊಡ್ತೀನಿ ಅಂದ್ಲು ಗೌರಿ. ಲಕ್ಷ್ಮಿ ತಕ್ಷಣ ಅದಕ್ಕೆ ಒಪ್ಕೊಂಡ್ಲು. ಸುಬ್ಬಣ್ಣ ಕೂಡ, ಅಣ್ಣ, ನನ್ನ ಆರೋಗ್ಯ ಅಷ್ಟು ಸರಿ ಇಲ್ಲ, ಸ್ವಲ್ಪ ದಿನ ಮನೆಯಲ್ಲಿದ್ದು ಓದ್ಕೊಳ್ತೀನಿ, ನೀನು ಹೊಲದ ಕೆಲಸ ನೋಡು ಅಂದ. ಆಗ ರಾಮಣ್ಣ ಕೂಡ ಸಂತೋಷದಿಂದ ಅದಕ್ಕೆ ಒಪ್ಕೊಂಡ. ಲಕ್ಷ್ಮಿ ಮನೆಗೆಲಸ ಅಡುಗೆ ಕೆಲಸ ಸುಲಭವಾಗಿ ಮಾಡ್ತಾ ಇದ್ಲು. ಆದರೆ ಪಾಠ ಹೇಳುವುದು ಗೌರಿಗೆ ತುಂಬ ಕಷ್ಟವಾಗ್ತಿತ್ತು. ತಾನು ಹೇಳೋದನ್ನ ಮಕ್ಕಳು ಅರ್ಥ ಮಾಡಿಕೊಳ್ತಾ ಇಲ್ಲ ಅಂತ ಮಕ್ಕಳನ್ನ ಬೈತಾ ಇದ್ಲು. ಹಾಗಾಗಿ ಬಹಳ ಮಂದಿ ಮಕ್ಕಳು ಸಂಗೀತ ಕಲಿಯುವುದನ್ನ ಬಿಟ್ಟರು. ಈಗ ಆದಾಯ ಕಡಿಮೆಯಾಯಿತು. ಒಂದು ವರ್ಷ ಮನೆಯಲ್ಲಿ ಕುಳಿತರೂ ಸುಬ್ಬಣ್ಣನಿಗೆ ವಿದ್ಯೆ ಹತ್ತಲಿಲ್ಲ. ಕೆಲಸದಾಳು ಹೊಲದಿಂದ ಸರಿಯಾಗಿ ಕೆಲಸ ಮಾಡಲಿಲ್ಲ, ಅದರಿಂದ ಹಣ ಬರಲಿಲ್ಲ. ಆದರೆ ಕೆಲಸದಾಳಿಗೆ ಸಂಬಳ ಕೊಡೋದಕ್ಕೆ ಹಣ ಖರ್ಚಾಯಿತು. ಈ ರೀತಿಯಾಗಿದ್ದರಿಂದ ಹಣ ಸರಿಯಾಗಿ ಬರದೆ ಲಕ್ಷ್ಮಿ ಗೌರಿಗೆ ಮಾಡಿಸ್ಬೇಕಂದಿದ್ದ ಕಾಸಿನ ಸರ ಮಾಡ್ಸಕ್ಕಾಗದೆ ಹೋದ್ಲು. ಹಾಗೆಯೇ ರಾಮಣ್ಣ ತಾನು ಕೊಂಡುಕೊಳ್ಳಬೇಕು ಅಂದ್ಕೊಂಡಿದ್ದ 1 ಎಕರೆ ಭೂಮಿ ಕೊಳ್ಳೋಕ್ಕಾಗಲಿಲ್ಲ. ಲಕ್ಷ್ಮಿ ಗೌರಿಯೊಂದಿಗೆ, ಗೌರಿ, ನೀನು ಇನ್ಮೇಲೆ ಸಂಗೀತ ಪಾಠ ಹೇಳಬೇಡ, ನಿನಗೆ ಭಾರ ಎಂದಾದರೆ ಮನೆಗೆಲಸ ಅಡುಗೆ ಕೆಲಸ ಜೊತೆಗೆ ನಾನೇ ಸಂಗೀತ ಪಾಠವನ್ನು ಹೇಳ್ಕೊಡ್ತೇನೆ ಅಂದ್ಲು ಲಕ್ಷ್ಮಿ. ರಾಮಣ್ಣ ತನ್ನ ತಮ್ಮನೊಂದಿಗೆ, ಸುಬ್ಬಣ್ಣ, ನಿನಗೆ ಆರೋಗ್ಯ ಸರಿ ಇಲ್ದಿದ್ರೆ ನಿನಗೆ ಸರಿ ಆಗೋವರೆಗೂ ಹೊಲದ ಕೆಲಸ ಪಾಠ ಎಲ್ಲವನ್ನ ನಾನೇ ನೋಡ್ಕೊಳ್ತೇನೆ, ನೀನು ವಿಶ್ರಾಂತಿ ತಗೋ ಅಂದ.
ಈ ಬಗ್ಗೆ ಗೌರಿ ಆಗಲಿ ಸುಬ್ಬಣ್ಣ ಆಗಲಿ ಏನೂ ಹೇಳಿಲ್ಲ. ಲಕ್ಷ್ಮಿಗೆ ರಾಮಣ್ಣನಿಗೆ ಎರಡೂ ಕಡೆ ಕೆಲಸದಿಂದ ಬಹಳ ಶ್ರಮವಾಯಿತು. ಈಗ ಮಂಗಮ್ಮನ ಬಳಿ ಮಾತನಾಡಲು ಗೌರಿಗೂ ಸುಬ್ಬಣ್ಣನಿಗೂ ಸಮಯ ಹೆಚ್ಚಾಗಿ ದೊರೆಯಿತು. ಮಂಗಮ್ಮ ಅವರಿಬ್ಬರನ್ನು ಅಭಿನಂದಿಸುತ್ತಿದ್ದಳು. ಮಂಗಮ್ಮನ ಮಾತುಗಳಿಂದಲೇ ಗೌರಿ ಸುಬ್ಬಣ್ಣರಲ್ಲಿ ಈ ಬದಲಾವಣೆ ಬಂದಿದೆ ಎಂದು ಲಕ್ಷ್ಮೀ ರಾಮಣ್ಣ ಇಬ್ಬರಿಗೂ ಗೊತ್ತಾಯಿತು. ಅವರು ಬದಲಾಯಿಸಲು ಬಯಸಿದರು, ಆದರೆ ಆಗಲಿಲ್ಲ. ಹಾಗಾಗಿ ರಾಮಣ್ಣ ಒಂದು ಉಪಾಯ ಯೋಚಿಸಿದ. ಒಂದು ದಿನ ಲಕ್ಷ್ಮೀ ರಾಮಣ್ಣ ರಹಸ್ಯವಾಗಿ ಮಾತನಾಡಿಕೊಳ್ಳುತ್ತಿರುವಂತೆ ನಟಿಸಿದರು. ಗೌರಿ ಸುಬ್ಬಣ್ಣ ಅವರ ಮಾತುಗಳನ್ನು ರಹಸ್ಯವಾಗಿ ಕೇಳಿಸಿಕೊಂಡರು. ಅವರಿಬ್ಬರಿಗೂ ಕೇಳಿಸೋ ಹಾಗೆ ಲಕ್ಷ್ಮೀ ಮತ್ತು ರಾಮಣ್ಣ ಜೋರಾಗೇ ಮಾತಾಡ್ತಾ ಇದ್ರು. ರೀ, ಗೌರಿಗೆ ಕೆಲಸ ಮಾಡೋದು ಇಷ್ಟ ಅಂತೆ, ಆದರೆ ನನಗೆ ಸಹಾಯ ಮಾಡೋದು ಇಷ್ಟವಿಲ್ವಂತೆ. ನಮ್ಮಿಬ್ರಿಗೂ ಒಬ್ರೆಂದ್ರೆ ಒಬ್ರು ಪ್ರಾಣ ಅಂತ ಗೊತ್ತಿಲ್ಲದೆ ಆ ಮಂಗಮ್ಮ ಗೌರಿ ಮೇಲೆ ನನಗೆ ಏನೇನೋ ಹೇಳಿದ್ಲು, ಆದರೆ ನಾನದನ್ನು ನಂಬೋಲ್ಲ ಎಂದ್ಲು ಲಕ್ಷ್ಮಿ. ಹೌದು ಕಣೆ, ಸುಬ್ಬಣ್ಣನ ಮೇಲೂ ನನಗೆ ಮಂಗಮ್ಮ ಏನೇನೋ ಚಾಡಿ ಹೇಳಿದ್ಲು, ನಾನು ಅದನ್ನೆಲ್ಲ ನಂಬಲ್ಲ ಎಂದ ರಾಮಣ್ಣ. ಗೌರಿಗೆ ನನ್ನ ಮಾತಿಗಿಂತ ಮಂಗಮ್ಮನ ಮಾತೇ ಹೆಚ್ಚಂತೆ. ನನ್ನನ್ನು ಪೊರಕೆಯಲ್ಲಿ ಹೊಡಿ ಅಂತ ಮಂಗಮ್ಮ ಹೇಳಿದ್ರೆ ಹೊಡಿತಾಳಂತೆ ಗೌರಿ. ಮಂಗಮ್ಮ ಹಿಂಗಂದ್ಲು ಅಂತ ಗೊತ್ತಾದ್ರೆ ಗೌರಿ ಮಂಗಮ್ಮನನ್ನೇ ಪೊರ್ಕೆಯಲ್ಲಿ ಹೊಡಿತಾಳಲ್ವೇನ್ರಿ? ನಮ್ಮ ಗೌರಿ ನಮ್ಮ ಮಾತನ್ನ ಯಾವತ್ತೂ ಮೀರಲ್ಲ ಅಲ್ವೇನ್ರಿ ಅಂತ ಲಕ್ಷ್ಮಿ ಹೇಳ್ತಾ ಇದ್ಲು. ನನಗೂ ಹಾಗೆ ಹೇಳಿದ್ರು ಕಣೆ ಲಕ್ಷ್ಮಿ. ಮಂಗಮ್ಮ ಹೇಳಿದ್ರೆ ಸುಬ್ಬಣ್ಣ ನನ್ನ ಜುಟ್ಟು ಹಿಡಿದು ಬೀದೆಗೆ ಎಳ್ಕೊಂಡು ಬರ್ತಾನಂತೆ ಅಂದ ರಾಮಣ್ಣ. <laughs> ಆ ಮಂಗಮ್ಮನಿಗೆ ಬುದ್ಧಿ ಇಲ್ಲ ನೋಡಿ. ಈ ಮಾತುಗಳು ಗೌರಿ ಸುಬ್ಬಣ್ಣನ ಕಿವಿಗೆ ಬಿದ್ದರೆ ಅವರು ಮಂಗಮ್ಮನನ್ನೇ ಬೀದಿಗೆ ಎಳ್ಕೊಂಡು ಬಂದು ಪೊರಕೆಯಲ್ಲಿ ಹೊಡಿತಾರಷ್ಟೇ <laughs> ಎಂದ್ಲು ಲಕ್ಷ್ಮಿ. ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಬಂದರೆ ಗೌರಿ ಸುಬ್ಬಣ್ಣ ಮನೆಯಲ್ಲಿರಲಿಲ್ಲ. ಹೊರಗೆ ಏನೋ ಗಲಾಟೆ ಕೇಳಿಸ್ತು. ಲಕ್ಷ್ಮೀ ರಾಮಣ್ಣ ಹೊರಗೆ ಬಂದು ನೋಡಿದ್ರು. ಸುಬ್ಬಣ್ಣ ಮಂಗಮ್ಮನನ್ನ ಜುಟ್ಟು ಹಿಡಿದು ಎಳ್ಕೊಂಡು ಬರ್ತಾ ಇದ್ದಾನೆ. ಗೌರಿ ಅವಳಿಗೆ ಪೊರ್ಕೆಯಲ್ಲಿ ಬಾರಿಸ್ತಾ ಇದ್ದಾಳೆ. ಜನರೆಲ್ಲ ನಿಂತು ಅದನ್ನ ನೋಡ್ತಾ ಇದ್ದಾರೆ. ಆಮೇಲೆ ಲಕ್ಷ್ಮೀ ರಾಮಣ್ಣ ಹೋಗಿ ಗೌರಿ ಸುಬ್ಬಣ್ಣನಿಗೆ ಸಮಾಧಾನ ಹೇಳಿ ಕರ್ಕೊಂಡು ಬಂದರು. ಮಾರನೇ ದಿನವೇ ಮಂಗಮ್ಮ ಮತ್ತು ಅವಳ ಗಂಡ ಮನೆ ಖಾಲಿ ಮಾಡ್ಕೊಂಡು ಹೋದರು. ಯಾಕಂದರೆ ಒಟ್ಟಾರೆ ಕಲಿತು ಪ್ರೀತಿಯಿಂದ ಇರುವ ಕುಟುಂಬಗಳ ಎದುರಿಗೆ ಮಂಗಮ್ಮನಂಥವರು ಇರುವುದಿಲ್ಲ.
ಅಲ್ವಾ? ನಮ್ಮ ಕುಟುಂಬದಲ್ಲಿ ಒಗ್ಗಟ್ಟಿದ್ರೆ, ಪ್ರೀತಿ ಇದ್ದರೆ, ಒಬ್ಬರ ಮೇಲೊಬ್ಬರಿಗೆ ನಂಬಿಕೆ ಇದ್ದರೆ ಇಂಥ ಮಂಗಮ್ಮನಂಥವರು ಎಷ್ಟು ಜನ ಇದ್ದರೂ ಕೂಡ ಕುಟುಂಬಗಳು ಹಾಳಾಗೋದಿಲ್ಲ. ಆದರೆ ಮಂಗಮ್ಮನಂಥವರ ಚಾಡಿ ಮಾತಿಗೆ ಕಿವಿ ಕೊಟ್ಟರೆ ನಮ್ಮ ಕುಟುಂಬಗಳು ಹಾಳಾಗೋದು ಗ್ಯಾರಂಟಿ. ಹಾಗಾಗಿ ಇಂಥ ಮಂಗಮ್ಮನಂಥವರು ನಿಮ್ಮ ಮನೆಯ, ನಮ್ಮ ಮನೆಯ ಸುತ್ತಮುತ್ತ ಇದ್ದರೆ ಅವರಿಂದ ದೂರ ಇರುವುದು ಒಳ್ಳೆಯದು. ಏನಂತೀರಿ?
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.